ಒಂದ್ ಕಡೆ ಲಕ್ಷ ಲಕ್ಷ ಮೌಲ್ಯದ ಮೊಬೈಲ್ಗಳನ್ನ ಪತ್ತೆ ಹಚ್ಚಿ ವಾರಸುದಾರರಿಗೆ ಪೊಲೀಸರು ಮರಳಿಸಿದ್ರೆ, ಮತ್ತೊಂದು ಕಡೆ ಹನ್ನೊಂದು ಲಕ್ಷದ ಇಪ್ಪತ್ತೈದು ಸಾವಿರ ಬೆಲೆ ಬಾಳುವ ಇನ್ನೂರ ಇಪ್ಪತ್ತೈದು ಗ್ರಾಂ ಬಂಗಾರ ವಾರಸುದಾರರಿಗೆ ಹಸ್ತಾಂತರ. ಆ ಮೂಲಕ ವಿಜಯನಗರ ಪೊಲೀಸರು ಶಹಬ್ಬಾಷ್ ಅನ್ನಿಸ್ಕೊಂಡಿದ್ದಾರೆ.
ರಾಜ್ಯದಲ್ಲಿ ನಾನಾ ಕಡೆ ಮೊಬೈಲ್ ಪೋರ್ಟ್ ಆಪ್ ಬಳಸಿ ಪೊಲೀಸರು ಲಕ್ಷಾಂತರ ಮೌಲ್ಯದ ಮೊಬೈಲ್ ವಾರಸುದಾರರಿಗೆ ಮರಳಿಸ್ತಾ ಇದ್ದಾರೆ. ಅದರಂತೆಯೇ ಕಳೆದುಕೊಂಡು ಮತ್ತು ಕಳ್ಳತನವಾಗಿದ್ದ ನಾನಾ ಕಂಪನಿಗಳ ಫೋನ್ಗಳನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿರೋ ವಿಜಯನಗರ ಹೊಸಪೇಟೆ ಪೊಲೀಸರು ಬರೋಬ್ಬರಿ ಇಪ್ಪತ್ತು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಮೌಲ್ಯದ ನೂರ ಇಪ್ಪತ್ಮೂರು ಮೊಬೈಲ್ಗಳನ್ನ ಪತ್ತೆ ಮಾಡಿ ವಾರಸುದಾರರಿಗೆ ಹಸ್ತಾಂತರ ಮಾಡಿದ್ದಾರೆ.
ರಾಘವೇಂದ್ರ, ಲಿಂಗರಾಜು, ಕೊಟ್ರೇಶ್, ಮಲ್ಲಿಕಾಜಪ್ಪ, ದೇವೇಂದ್ರ ಮತ್ತು ಇನ್ನೊಬ್ಬರು ಕೊಟ್ರೇಶ್, ಶಿವಪ್ಪ, ದುರ್ಗಿಬಾಯಿ ಮತ್ತು ನಮ್ಮ ಫಿಂಗರ್ ಪ್ರಿಂಟ್ನ ಯಮನೂರಪ್ಪ ವಡಿಗೇರ್ ಮತ್ತು ಅವರ ಸಿಬ್ಬಂದಿ ಮಲ್ಲಿಕಾರ್ಜುನ್ ಮತ್ತು ಲಿಂಬಯ್ಯ ಮಠ, ಇಷ್ಟು ಜನರ ನಿರಂತರ ಶ್ರಮ ಮತ್ತು ಅವರು ಈ ಕೇಸ್ನಲ್ಲಿ ಭಾಳ ಶ್ರಮವಹಿಸಿ ಕೆಲಸ ಮಾಡಿರೋದ್ರಿಂದ ಅವರು ಈ ಪ್ರಕರಣನ ಕೇವಲ ಆರು ಏಳು ದಿನಗಳಲ್ಲಿ ಪತ್ತೆ ಮಾಡಲಿಕ್ಕೆ ಸಾಧ್ಯ ಆಗಿದೆ.
ಇದೇ ಹೊಸಪೇಟೆ ಪಟ್ಟಣದ ಬಟ್ಟೆ ಅಂಗಡಿ ವ್ಯಾಪಾರಿಯ ಮನೆಯಲ್ಲಿ ಹಗಲು ಕಳ್ಳತನವಾಗಿತ್ತು. ಕನಕರಾಜ್ ಎಂಬುವವರ ಮನೆಯಲ್ಲಿ ಕಳ್ಳತನ ಮಾಡಿದ್ದ ಆರೋಪಿಯನ್ನ ಮಾಲು ಸಮೇತ ಬಂಧಿಸಿದ ಪೊಲೀಸರು ಹನ್ನೊಂದು ಲಕ್ಷ ಇಪ್ಪತ್ತೈದು ಸಾವಿರದ ಬೆಲೆ ಬಾಳುವ ಇನ್ನೂರ ಇಪ್ಪತ್ತೈದು ಗ್ರಾಂ ಚಿನ್ನ ರಿಕವರಿ ಮಾಡಿದ್ದಾರೆ. ಹುಬ್ಬಳ್ಳಿ ಮೂಲದ ಮೊಹಮ್ಮದ್ ಅಲಿ ನಾಲಬಂದಿರನ್ನ ಬಂಧಿಸಿದ್ದಾರೆ. ಹೊಸಪೇಟೆ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಮನೆಗಳ್ಳತನದ ಪ್ರಕರಣ ದಾಖಲಾದ್ರೆ, ಇನ್ನು ಮೊಬೈಲ್ ಕಳ್ಳತನದ ಸಂಬಂಧ ಹೊಸಪೇಟೆ ಉಪವಿಭಾಗದ ನಾನಾ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣಗಳು ದಾಖಲಾಗಿವೆ.
ಹೆರಿಟೇಜ್ ವಿಲೇಜ್ ಎಂಬ ಒಂದು ರೆಸಾರ್ಟ್ಗೆ, ವಿಜಯಶ್ರೀ ಹೆರಿಟೇಜಿಗೆ ಅವರ ಕುಟುಂಬ ಸಮೇತ ಹೋದಂಥ ಸಂದರ್ಭದಲ್ಲಿ ಅವರು ವಾಪಸ್ ಬರುವ ವೇಳೆಗೆ ಅವ್ರ ಮನೇನ ಲಾಕ್ ಬ್ರೇಕ್ ಮಾಡಿ ಹಗಲುಗಳ್ಳತನ ಒಂದಾಗಿರುತ್ತೆ. ಸೊ ಅದಕ್ಕೆ ಒಂದು ವಿಶೇಷ ತಂಡನ ಕೂಡಲೇ ರಚನೆ ಮಾಡಿ ನಮ್ಮ ಟೆಕ್ನಿಕಲ್ ಟೀಮ್, ಫಿಂಗರ್ ಪ್ರಿಂಟ್ ಇರ್ಬೋದು, ಡಾಗ್ ಸ್ಕ್ವಾಡ್ ಇರ್ಬೋದು ಮತ್ತು ಬೇರೆ ಬೇರೆ ರೀತಿಯ ಟೆಕ್ನಿಕಲ್ ಎವಿಡೆನ್ಸ್ಗಳನ್ನ ನಾವು ಬಳಸ್ಕೊಂಡು ಆರೋಪಿನ ಪತ್ತೆನ ಕಾರ್ಯಕ್ಕೆ ಎಳೆದಂಥ ಸಂದರ್ಭದಲ್ಲಿ ನಮಗೆ ಒಬ್ಬ ಆರೋಪಿ ಮೊಹಮ್ಮದ್ ಅಲಿ ನಾಲಾಬಂದಿ, ಸೊ ಈತ ಬೇಸಿಕಲಿ ಕೇಶವ್ ಕೇಶವಪುರ ಹುಬ್ಳಿ ನಿವಾಸಿಯಾಗಿರ್ತಾನೆ.
ಕಳೆದೊಂದು ವರ್ಷದಲ್ಲಿ ಬರೋಬ್ಬರಿ ನೂರ ಇಪ್ಪತ್ಮೂರು ಮೊಬೈಲ್ ಫೋನ್ಗಳನ್ನು ಕಳೆದುಕೊಂಡಿದ್ದ ನಾನಾ ಕಂಪನಿಯ ಫೋನ್ಗಳನ್ನು ವಾರಸುದಾರರಿಗೆ ಹಸ್ತಾಂತರ ಮಾಡುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. K Suresh Chauhan, Republic Kannada.
ಒಂದ್ ಕಡೆ ಲಕ್ಷ ಲಕ್ಷ ಮೌಲ್ಯದ ಮೊಬೈಲ್ಗಳನ್ನ ಪತ್ತೆ ಹಚ್ಚಿ ವಾರಸುದಾರರಿಗೆ ಪೊಲೀಸರು ಮರಳಿಸಿದ್ರೆ, ಮತ್ತೊಂದು ಕಡೆ ಹನ್ನೊಂದು ಲಕ್ಷದ ಇಪ್ಪತ್ತೈದು ಸಾವಿರ ಬೆಲೆ ಬಾಳುವ ಇನ್ನೂರ ಇಪ್ಪತ್ತೈದು ಗ್ರಾಂ ಬಂಗಾರ ವಾರಸುದಾರರಿಗೆ ಹಸ್ತಾಂತರ. ಆ ಮೂಲಕ ವಿಜಯನಗರ ಪೊಲೀಸರು ಶಹಬ್ಬಾಷ್ ಅನ್ನಿಸ್ಕೊಂಡಿದ್ದಾರೆ.
ರಾಜ್ಯದಲ್ಲಿ ನಾನಾ ಕಡೆ ಮೊಬೈಲ್ ಪೋರ್ಟ್ ಆಪ್ ಬಳಸಿ ಪೊಲೀಸರು ಲಕ್ಷಾಂತರ ಮೌಲ್ಯದ ಮೊಬೈಲ್ ವಾರಸುದಾರರಿಗೆ ಮರಳಿಸ್ತಾ ಇದ್ದಾರೆ. ಅದರಂತೆಯೇ ಕಳೆದುಕೊಂಡು ಮತ್ತು ಕಳ್ಳತನವಾಗಿದ್ದ ನಾನಾ ಕಂಪನಿಗಳ ಫೋನ್ಗಳನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿರೋ ವಿಜಯನಗರ ಹೊಸಪೇಟೆ ಪೊಲೀಸರು ಬರೋಬ್ಬರಿ ಇಪ್ಪತ್ತು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಮೌಲ್ಯದ ನೂರ ಇಪ್ಪತ್ಮೂರು ಮೊಬೈಲ್ಗಳನ್ನ ಪತ್ತೆ ಮಾಡಿ ವಾರಸುದಾರರಿಗೆ ಹಸ್ತಾಂತರ ಮಾಡಿದ್ದಾರೆ.
ರಾಘವೇಂದ್ರ, ಲಿಂಗರಾಜು, ಕೊಟ್ರೇಶ್, ಮಲ್ಲಿಕಾಜಪ್ಪ, ದೇವೇಂದ್ರ ಮತ್ತು ಇನ್ನೊಬ್ಬರು ಕೊಟ್ರೇಶ್, ಶಿವಪ್ಪ, ದುರ್ಗಿಬಾಯಿ ಮತ್ತು ನಮ್ಮ ಫಿಂಗರ್ ಪ್ರಿಂಟ್ನ ಯಮನೂರಪ್ಪ ವಡಿಗೇರ್ ಮತ್ತು ಅವರ ಸಿಬ್ಬಂದಿ ಮಲ್ಲಿಕಾರ್ಜುನ್ ಮತ್ತು ಲಿಂಬಯ್ಯ ಮಠ, ಇಷ್ಟು ಜನರ ನಿರಂತರ ಶ್ರಮ ಮತ್ತು ಅವರು ಈ ಕೇಸ್ನಲ್ಲಿ ಭಾಳ ಶ್ರಮವಹಿಸಿ ಕೆಲಸ ಮಾಡಿರೋದ್ರಿಂದ ಅವರು ಈ ಪ್ರಕರಣನ ಕೇವಲ ಆರು ಏಳು ದಿನಗಳಲ್ಲಿ ಪತ್ತೆ ಮಾಡಲಿಕ್ಕೆ ಸಾಧ್ಯ ಆಗಿದೆ.
ಇದೇ ಹೊಸಪೇಟೆ ಪಟ್ಟಣದ ಬಟ್ಟೆ ಅಂಗಡಿ ವ್ಯಾಪಾರಿಯ ಮನೆಯಲ್ಲಿ ಹಗಲು ಕಳ್ಳತನವಾಗಿತ್ತು. ಕನಕರಾಜ್ ಎಂಬುವವರ ಮನೆಯಲ್ಲಿ ಕಳ್ಳತನ ಮಾಡಿದ್ದ ಆರೋಪಿಯನ್ನ ಮಾಲು ಸಮೇತ ಬಂಧಿಸಿದ ಪೊಲೀಸರು ಹನ್ನೊಂದು ಲಕ್ಷ ಇಪ್ಪತ್ತೈದು ಸಾವಿರದ ಬೆಲೆ ಬಾಳುವ ಇನ್ನೂರ ಇಪ್ಪತ್ತೈದು ಗ್ರಾಂ ಚಿನ್ನ ರಿಕವರಿ ಮಾಡಿದ್ದಾರೆ. ಹುಬ್ಬಳ್ಳಿ ಮೂಲದ ಮೊಹಮ್ಮದ್ ಅಲಿ ನಾಲಬಂದಿರನ್ನ ಬಂಧಿಸಿದ್ದಾರೆ. ಹೊಸಪೇಟೆ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಮನೆಗಳ್ಳತನದ ಪ್ರಕರಣ ದಾಖಲಾದ್ರೆ, ಇನ್ನು ಮೊಬೈಲ್ ಕಳ್ಳತನದ ಸಂಬಂಧ ಹೊಸಪೇಟೆ ಉಪವಿಭಾಗದ ನಾನಾ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣಗಳು ದಾಖಲಾಗಿವೆ.
ಹೆರಿಟೇಜ್ ವಿಲೇಜ್ ಎಂಬ ಒಂದು ರೆಸಾರ್ಟ್ಗೆ, ವಿಜಯಶ್ರೀ ಹೆರಿಟೇಜಿಗೆ ಅವರ ಕುಟುಂಬ ಸಮೇತ ಹೋದಂಥ ಸಂದರ್ಭದಲ್ಲಿ ಅವರು ವಾಪಸ್ ಬರುವ ವೇಳೆಗೆ ಅವ್ರ ಮನೇನ ಲಾಕ್ ಬ್ರೇಕ್ ಮಾಡಿ ಹಗಲುಗಳ್ಳತನ ಒಂದಾಗಿರುತ್ತೆ. ಸೊ ಅದಕ್ಕೆ ಒಂದು ವಿಶೇಷ ತಂಡನ ಕೂಡಲೇ ರಚನೆ ಮಾಡಿ ನಮ್ಮ ಟೆಕ್ನಿಕಲ್ ಟೀಮ್ ಫಿಂಗರ್ ಪ್ರಿಂಟ್ ಇರ್ಬೋದು, ಡಾಗ್ ಸ್ಕ್ವಾಡ್ ಇರ್ಬೋದು ಮತ್ತು ಬೇರೆ ಬೇರೆ ರೀತಿಯ ಟೆಕ್ನಿಕಲ್ ಎವಿಡೆನ್ಸ್ಗಳನ್ನ ನಾವು ಬಳಸ್ಕೊಂಡು ಆರೋಪಿನ ಪತ್ತೆನ ಕಾರ್ಯಕ್ಕೆ ಎಳೆದಂಥ ಸಂದರ್ಭದಲ್ಲಿ ನಮಗೆ ಒಬ್ಬ ಆರೋಪಿ ಮೊಹಮ್ಮದ್ ಅಲಿ ನಾಲಾಬಂದಿ, ಸೊ ಈತ ಬೇಸಿಕಲಿ ಕೇಶವ್ ಕೇಶವಪುರ ಹುಬ್ಳಿ ನಿವಾಸಿಯಾಗಿರ್ತಾನೆ.
ಕಳೆದೊಂದು ವರ್ಷದಲ್ಲಿ ಬರೋಬ್ಬರಿ ನೂರ ಇಪ್ಪತ್ಮೂರು ಮೊಬೈಲ್ ಫೋನ್ಗಳನ್ನು ಕಳೆದುಕೊಂಡಿದ್ದ ನಾನಾ ಕಂಪನಿಯ ಫೋನ್ಗಳನ್ನು ವಾರಸುದಾರರಿಗೆ ಹಸ್ತಾಂತರ ಮಾಡುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. K Suresh Chauhan, Republic Kannada, Vijayanagara.
ಒಂದ್ ಕಡೆ ಲಕ್ಷ ಲಕ್ಷ ಮೌಲ್ಯದ ಮೊಬೈಲ್ಗಳನ್ನ ಪತ್ತೆ ಹಚ್ಚಿ ವಾರಸುದಾರರಿಗೆ ಪೊಲೀಸರು ಮರಳಿಸಿದ್ರೆ, ಮತ್ತೊಂದು ಕಡೆ ಹನ್ನೊಂದು ಲಕ್ಷದ ಇಪ್ಪತ್ತೈದು ಸಾವಿರ ಬೆಲೆ ಬಾಳುವ ಇನ್ನೂರ ಇಪ್ಪತ್ತೈದು ಗ್ರಾಂ ಬಂಗಾರ ವಾರಸುದಾರರಿಗೆ ಹಸ್ತಾಂತರ. ಆ ಮೂಲಕ ವಿಜಯನಗರ ಪೊಲೀಸರು ಶಹಬ್ಬಾಷ್ ಅನ್ನಿಸ್ಕೊಂಡಿದ್ದಾರೆ.
ರಾಜ್ಯದಲ್ಲಿ ನಾನಾ ಕಡೆ ಮೊಬೈಲ್ ಪೋರ್ಟ್ ಆಪ್ ಬಳಸಿ ಪೊಲೀಸರು ಲಕ್ಷಾಂತರ ಮೌಲ್ಯದ ಮೊಬೈಲ್ ವಾರಸುದಾರರಿಗೆ ಮರಳಿಸ್ತಾ ಇದ್ದಾರೆ. ಅದರಂತೆಯೇ ಕಳೆದುಕೊಂಡು ಮತ್ತು ಕಳ್ಳತನವಾಗಿದ್ದ ನಾನಾ ಕಂಪನಿಗಳ ಫೋನ್ಗಳನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿರೋ ವಿಜಯನಗರ ಹೊಸಪೇಟೆ ಪೊಲೀಸರು ಬರೋಬ್ಬರಿ ಇಪ್ಪತ್ತು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಮೌಲ್ಯದ ನೂರ ಇಪ್ಪತ್ಮೂರು ಮೊಬೈಲ್ಗಳನ್ನ ಪತ್ತೆ ಮಾಡಿ ವಾರಸುದಾರರಿಗೆ ಹಸ್ತಾಂತರ ಮಾಡಿದ್ದಾರೆ.
ರಾಘವೇಂದ್ರ ಲಿಂಗರಾಜು, ಕೊಟ್ರೇಶ್, ಮಲ್ಲಿಕಾಜಪ್ಪ, ದೇವೇಂದ್ರ ಮತ್ತು ಇನ್ನೊಬ್ಬರು ಕೊಟ್ರೇಶ್, ಶಿವಪ್ಪ, ದುರ್ಗಿಬಾಯಿ ಮತ್ತು ನಮ್ಮ ಫಿಂಗರ್ ಪ್ರಿಂಟ್ನ ಯಮನೂರಪ್ಪ ವಡಿಗೇರ್ ಮತ್ತು ಅವರ ಸಿಬ್ಬಂದಿ ಮಲ್ಲಿಕಾರ್ಜುನ್ ಮತ್ತು ಲಿಂಬಯ್ಯ ಮಠ, ಇಷ್ಟು ಜನರ ನಿರಂತರ ಶ್ರಮ ಮತ್ತು ಅವರು ಈ ಕೇಸ್ನಲ್ಲಿ ಭಾಳ ಶ್ರಮವಹಿಸಿ ಕೆಲಸ ಮಾಡಿರೋದ್ರಿಂದ ಅವರು ಈ ಪ್ರಕರಣನ ಕೇವಲ ಆರು ಏಳು ದಿನಗಳಲ್ಲಿ ಪತ್ತೆ ಮಾಡಲಿಕ್ಕೆ ಸಾಧ್ಯ ಆಗಿದೆ.
ಇದೇ ಹೊಸಪೇಟೆ ಪಟ್ಟಣದ ಬಟ್ಟೆ ಅಂಗಡಿ ವ್ಯಾಪಾರಿಯ ಮನೆಯಲ್ಲಿ ಹಗಲು ಕಳ್ಳತನವಾಗಿತ್ತು. ಕನಕರಾಜ್ ಎಂಬುವವರ ಮನೆಯಲ್ಲಿ ಕಳ್ಳತನ ಮಾಡಿದ್ದ ಆರೋಪಿಯನ್ನ ಮಾಲು ಸಮೇತ ಬಂಧಿಸಿದ ಪೊಲೀಸರು ಹನ್ನೊಂದು ಲಕ್ಷ ಇಪ್ಪತ್ತೈದು ಸಾವಿರದ ಬೆಲೆ ಬಾಳುವ ಇನ್ನೂರ ಇಪ್ಪತ್ತೈದು ಗ್ರಾಂ ಚಿನ್ನ ರಿಕವರಿ ಮಾಡಿದ್ದಾರೆ. ಹುಬ್ಬಳ್ಳಿ ಮೂಲದ ಮೊಹಮ್ಮದ್ ಅಲಿ ನಾಲಬಂದಿರನ್ನ ಬಂಧಿಸಿದ್ದಾರೆ. ಹೊಸಪೇಟೆ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಮನೆಗಳ್ಳತನದ ಪ್ರಕರಣ ದಾಖಲಾದ್ರೆ, ಇನ್ನು ಮೊಬೈಲ್ ಕಳ್ಳತನದ ಸಂಬಂಧ ಹೊಸಪೇಟೆ ಉಪವಿಭಾಗದ ನಾನಾ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣಗಳು ದಾಖಲಾಗಿವೆ.
ಹೆರಿಟೇಜ್ ವಿಲೇಜ್ ಎಂಬ ಒಂದು ರೆಸಾರ್ಟ್ಗೆ, ವಿಜಯಶ್ರೀ ಹೆರಿಟೇಜಿಗೆ ಅವರ ಕುಟುಂಬ ಸಮೇತ ಹೋದಂಥ ಸಂದರ್ಭದಲ್ಲಿ ಅವರು ವಾಪಸ್ ಬರುವ ವೇಳೆಗೆ ಅವ್ರ ಮನೇನ ಲಾಕ್ ಬ್ರೇಕ್ ಮಾಡಿ ಹಗಲುಗಳ್ಳತನ ಒಂದಾಗಿರುತ್ತೆ. ಸೊ ಅದಕ್ಕೆ ಒಂದು ವಿಶೇಷ ತಂಡನ ಕೂಡಲೇ ರಚನೆ ಮಾಡಿ ನಮ್ಮ ಟೆಕ್ನಿಕಲ್ ಟೀಮ್ ಫಿಂಗರ್ ಪ್ರಿಂಟ್ ಇರ್ಬೋದು, ಡಾಗ್ ಸ್ಕ್ವಾಡ್ ಇರ್ಬೋದು ಮತ್ತು ಬೇರೆ ಬೇರೆ ರೀತಿಯ ಟೆಕ್ನಿಕಲ್ ಎವಿಡೆನ್ಸ್ಗಳನ್ನ ನಾವು ಬಳಸ್ಕೊಂಡು ಆರೋಪಿನ ಪತ್ತೆನ ಕಾರ್ಯಕ್ಕೆ ಎಳೆದಂಥ ಸಂದರ್ಭದಲ್ಲಿ ನಮಗೆ ಒಬ್ಬ ಆರೋಪಿ ಮೊಹಮ್ಮದ್ ಅಲಿ ನಾಲಾಬಂದಿ, ಸೊ ಈತ ಬೇಸಿಕಲಿ ಕೇಶವ್ ಕೇಶವಪುರ ಹುಬ್ಳಿ ನಿವಾಸಿಯಾಗಿರ್ತಾನೆ.
ಕಳೆದೊಂದು ವರ್ಷದಲ್ಲಿ ಬರೋಬ್ಬರಿ ನೂರ ಇಪ್ಪತ್ಮೂರು ಮೊಬೈಲ್ ಫೋನ್ಗಳನ್ನು ಕಳೆದುಕೊಂಡಿದ್ದ ನಾನಾ ಕಂಪನಿಯ ಫೋನ್ಗಳನ್ನು ವಾರಸುದಾರರಿಗೆ ಹಸ್ತಾಂತರ ಮಾಡುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. K Suresh Chauhan, Republic Kannada, Vijayanagara.